For latest cantonment news updates, subscribe to C N T News and click bell icon to get regular updates.
M R Lokesh, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಚಿಕ್ಕಬಳ್ಳಾಪುರ ಜಿಲ್ಲೆ. ಆತ್ಮೀಯರೇ, ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣ ತುಂಬ ಪ್ರಬಲವಾಗಿ ಬೆಳೀತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಏನು ಸಿ ಎನ್ ಟಿ ನ್ಯೂಸ್ ಅಂತ ಪ್ರಾರಂಭ ಆಗ್ತಾ ಇದೆ, ಆಗಿದೆ. ಈ ಒಂದು ಚಾನಲ್ಲು ಸಮಾಜದಲ್ಲಿರುವಂಥ ಅಂಕುಡೊಂಕುಗಳನ್ನು ವಿಶೇಷವಾದಂಥ ರೀತಿಯಲ್ಲಿ ಸಾರ್ವಜನಿಕರಿಗೆ ಮುಟ್ಟಿಸುವಂಥದ್ದಾಗಬೇಕು. ಜೊತೆಗೆ ತುಂಬ ಉತ್ಸಾಹದಿಂದ, ಆಸಕ್ತಿಯಿಂದ ಈ ಸುದ್ದಿಗಳನ್ನು ಈ ಮಾಧ್ಯಮದಲ್ಲಿ ನೋಡುವಂಥದ್ದು ಆಗಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ಹಾಗೆ ರಾಜ್ಯದಾದ್ಯಂತ ಈ ಒಂದು ಸಿ ಎನ್ ಟಿ ನ್ಯೂಸ್ ಪ್ರಚಲಿತವಾಗಲಿ, ಬೆಳೀಲಿ, ಸು ಒಳ್ಳೆಯ ಸುದ್ದಿಗಳನ್ನು ಕೊಡಲಿ ಅಂತ ಹೇಳಿ ನಾನು ಬಯಸ್ತೀನಿ. ಹಾಗಾಗಿ ಸಿ ಎನ್ ಟಿ ನ್ಯೂಸ್ಗೆ ವಿಶೇಷವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿಯೂ ನನ್ನ ವೈಯಕ್ತಿಕವಾಗಿಯೂ ಸಹ ಶುಭಾಶಯಗಳನ್ನು ಹೇಳ್ತಾ, ದೊಡ್ಡ ಮಟ್ಟದಲ್ಲಿ ಈ ಒಂದು ಸಿ ಎನ್ ಟಿ ನ್ಯೂಸ್ ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಶಯ ಆಗಿದೆ.
For latest cantonment news updates, subscribe to C N T News and click bell icon to get regular updates.